ಕಳ್ಳೂರು ಇಲ್ಲಿ ಲಾವಟಿ ಅನ್ನೋ ಕಳ್ಳೂರು ಇವರು ಬಂದ್ ಇಲ್ಲಿ ದೊಡ್ಡ ಕಾಂಪ್ಲೆಕ್ಸ್ ಕಟ್ಟಿದಾನೆ ನೋಡಿ. ಇವ್ರು ಸರ್ಕಾರ ಜಮೀನ್ ಮೇಲೆ ಯಾಕ ಇವರು ಗುಂಡಾಗರ್ದಿ ಮಾಡ್ತಾ ಇದಾರೆ? ಇಲ್ಲಿ ಏರಿಯಾ ಜನ ಕೇಳಿದ್ರೆ ಮತ್ತ ಅವ್ನು ಸಂತೋಷ್ ಲಾವಟಿ ಅವ್ನ್ ಅಂಜಿಸ್ತಾನೆ ಜನರಿಗೆ ಇಲ್ಲಿ. ಸರ್, ಇವತ್ತ ಜಯನಗರ್ ಗಾರ್ಡನ್ ಇದು ಹಳಿ ಲೇಔಟ್ ಇದು. ಇಲ್ಲಿ ಏನಾಗಿದೆ ಅಂದ್ರೆ ಇದು seventy one bar two survey number. ಈ ಎದರ ಇದು ಲಾವಟಿ ಅಂತ ಏನ್ ಕಾಂಪ್ಲೆಕ್ಸ್ ಇಲ್ಲಿಂದ ಇಲ್ತನ ನೋಡ್ರಿ ಉದ್ದು ಕಟ್ಟಿದಾನೆ. ಈ ಲಾವಟಿ ಏನ್ ಮಾಡಿದಾನಂದ್ರೆ ಇದು ನಮ್ ಜಯನಗರ್ ಗಾರ್ಡನ್ ಕಾಂಪೌಂಡ್ ಇಲ್ಲಿ ಕಾಣಿಸ್ತಾ ಇದೆ ನಿಮ್ ಕಣ್ಣಿಗೆಲ್ಲ. ಇದು ಕಾಂಪೌಂಡ್ ಎಲ್ಲ ಜಾಲಿಗಳು ಕಿತ್ತಿ ಇವತ್ತು ಈ ಕಾಂಪೌಂಡ್ ಮೇಲ ವಾಲ್ ಕಟ್ಕೊಂಡು ಎಂಕ್ರೋಚ್ಮೆಂಟ್ ಮಾಡಕ್ ಹೋಗ್ತಾ ಇದ್ದಾರೆ. ಹಲವಾರು ಇಲ್ಲಿ ಕಾ- ಇಲ್ಲಿದ್ದಂತ ಸದಸ್ಯರು, ಮಹಾನಗರ ಪಾಲಿಕೆ ಸದಸ್ಯರು ಹೊನ್ನಳ್ಳಿ ಅವರು ಬಂದಿದ್ರು. ಮತ್ತೆ ಇಲ್ಲಿ ಆ, ನಮ್ ಬಂಡಪ್ಪ ಸಾಹೇಬ್ರು ಈ ಏರಿಯಾಗೆ ಎಲ್ಲ ಹಿರಿಯರು ಇವ್ರು. ಇವ್ರು ಬಂದು ಇವತ್ತೆಲ್ಲ ನಾವು ಕನ್ವಿನ್ಸ್ ಮಾಡಿ ಅವ್ರಿಗೆ ಎರಡ್ ಮೂರ್ ಸಲ ಫೋನ್ ಮಾಡ್ದವು. ಫೋನ್ ಮಾಡಿದ್ರೆ ಆತ ಅವ್ನ್ ಮಾತಾಡೋದು ರೀತಿ ನೋಡಿದ್ರೆ ಅವ್ನ್ ಗುಲ್ಬರ್ಗನೇ ಕಬ್ಜಾ ಮಾಡ್ಕೋತ ಕೂಡ್ತಾನಂತ ಸುದ್ದಿ ಇವ್ರು. ಈ ಲಾವುಟಿ ಅಂದ್ರೆ ಇವ್ರು ಕಳ್ಳರು ಇವ್ರು. ಅದಕ್ಕ ಇವತ್ತ ನಾವು ಮಹಾನಗರ ಪಾಲಿಕೆ ಕಮಿಷನರ್ ಅವರಿಗೆ ಮೂರ್ ದಿವ್ಸ ಮೊದ್ಲೇ ನಾನು ಮನವಿ ಕೊಟ್ಟಿದ್ದೀನಿ. ಯಾಕಂದ್ರೆ ಒಂದ್ ಜಿಡೆ ಕಾಂಪೌಂಡ್ ಮುರಿಬೇಕಂದ್ರೆ ಜಿಡೆದವ್ರದ್ದು ಪರ್ಮಿಷನ್ ತಗೋಬೇಕು, ಆಮೇಲೆ ಅವ್ರ ಕಾರ್ಪೊರೇಷನ್ ಹ್ಯಾಂಡ್ ಓವರ್ ಮಾಡಿದ್ರೆ ಕಾರ್ಪೊರೇಷನ್ಗಳದ್ದು ಪರ್ಮಿಷನ್ ತಗೋಬೇಕು. ಇವ್ರು ಯಾವ್ದು ಪರ್ಮಿಷನ್ ತಗೊಳ್ಳಾರ್ದೆ, ಸೆಟ್ ಬ್ಯಾಕ್ ಬಿಡ್ಲಾರ್ದೆ ಇವತ್ತು ಇದು ಕಾಂಪೌಂಡ್ ಮೇಲೆ ಕಾಂಪೌಂಡ್ ಕಟ್ತಾರೆ. ಮತ್ ಇನ್ನೊಂದ್ ದೊಡ್ಡ ಸಮಸ್ಯೆ ಏನಾಗಿದೆ ಅಂದ್ರೆ ಮೂರ್ ರೋಡ್, ಇಲ್ಲಿ ಒಂದು ರೋಡು, ಇದೊಂದು ರೋಡು, ಅಲ್ಲಿ ಒಂದು ರೋಡ್, ಮೂರು ರೋಡ್ ತರ್ಟಿ ಫೀಟ್ ರೋಡು. ಇವತ್ತು ನಮ್ದು ಈ ಏರಿಯಾ ಹೆಂಗಿದೆ ಅಂದ್ರೆ ಬಿಜಿ ಟ್ರಾಫಿಕ್ ಸರ್ಕಲ್ ಇದು. ಖರ್ಗೆ ಸರ್ಕಲ್ ಹೆಸರು ಮೇಲೆ ಏನಿದೆ, ಖರ್ಗೆ ಸಾಹೇಬ್ರ ಹೆಸರು ಮೇಲೆ ಸರ್ಕಲ್ ಇದು. ಇದೊಂದು ಟ್ರಾಫಿಕ್ ಹಲವಾರು ಆಕ್ಸಿಡೆಂಟ್ಗಳು ಆಗ್ತಾವ. ಇವತ್ತು ಜಿಡಿಎ ಯಾವ ಆಫೀಸರ್ ಇದಕ್ಕೆ ಸಿಂಗಲ್ ಲೇಔಟ್ ಮಾಡಕ್ ಕೊಟ್ಟಿದ್ದಾರೆ, ಅದನ್ನು ನಾನು ತನಿಖೆ ಮಾಡಿ ಇವತ್ತು ರೈಟ್ ಆಫ್ ಇನ್ಫಾರ್ಮೇಶನ್ ದಾಗ ಹಾಕಿದ್ದೀನಿ. ಆ ಟೈಮಲ್ಲಿ ಯಾವ ಅಧಿಕಾರಿಗಳಿದ್ದರು, ಯಾರು ದುಡ್ಡು ತಿಂದು ಇವರು ಸಿಂಗಲ್ ಲೇಔಟ್ ಮಾಡ್ಕೊಟ್ಟಿದ್ದಾರೆ. ಸಿಂಗಲ್ ಲೇಔಟ್ ಮಾಡೋದು ಪ್ರಯೋಜನ ಇದೆ, ಮೂರ್ ಮೂರ್ ರೋಡ್ ಬ್ಲಾಕ್ ಮಾಡಿ ಸಿಂಗಲ್ ಲೇಔಟ್ ಕೊಡೋದು ಪ್ರಯೋಜನ ಇಲ್ಲ. ಯಾಕೆ ಕಾನೂನ್ದಾಗ ಒಂದು ರೆಸಿಡೆನ್ಷಿಯಲ್ಗೆ ಒಂದು ಎಕ್ಸೆಸ್ ಇರಬೇಕು, ಅದು ಪೂರಾನೇ ಬಂದ್ ಮಾಡಿ ಇವತ್ತೆಲ್ಲ ಡೆಡ್ ಎಂಡ್ ಮಾಡಿ ಇವತ್ತು ಇಲ್ಲಿ ಮತ್ತೀತ ಗೇಟ್ ಕೂಡಿಸ್ತಾನೆ. ಅಲ್ಲಿ ಮ್ಯಾಲೆ ಇಲ್ಲಿ ಹೋಟೆಲ್ ಮಾಡ್ತಾ ಇದ್ದಾನೆ. ಎಲ್ಲ ಕುಡ್ಕುರ್ ಬಂದವರಿಗೆ ವೈನ್ ಶಾಪ್ ರೆಸ್ಟೋರೆಂಟ್ ಓಪನ್ ಮಾಡಿ ಇಲ್ಲಿ ಒಂದು ಗೇಟ್ ಕೂಡ್ಸಿದ್ದಾನೆ. ಈಗ ಅಲ್ಲಿ ಒಂದು ಗೇಟ್ ಪ್ಲಾನ್ ಮಾಡ್ತಾ ಇದ್ದಾರೆ. ಇವತ್ತ ಬೆಳಗ್ಗೆ ಈಗ ಮಧ್ಯಾಹ್ನದಾಗ ಝೋನಲ್ ಕಮಿಷನರ್ ಅವ್ರು ಬಂದ್ರು, ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಅದು ನಾಳೆ ಬೆಳಗ್ಗೆ ತನ ಇವ್ರು ಏನಾರ ಕಾಂಪೌಂಡ್ ತೆಗ್ದಿಲ್ಲ ಅಂದ್ರೆ ಅವ್ರು ಜೆ ಸಿ ಬಿ ಹಚ್ಚಿ ಮುರಿತೀನಂತ ಕಮಿಷನರ್ ಅವ್ರು ಆರ್ಡರ್ ಮಾಡಿದ್ದಾರೆ. ಇವತ್ತ ಇಂಥ ಕಲಬುರಗಿ ಜಿಲ್ಲೆದಾಗ ಇವತ್ತು ಇಲ್ಲಿದ್ದಂತ ಜಿಲ್ಲಾಧಿಕಾರಿಗಳು ಇಲ್ಲಿ ಅಡ್ಮಿನಿಸ್ಟ್ರೇಷನ್ ಆಗ್ಲಿ ಇದ್ರ ಮೇಲೆ ಗಮನ ಕೊಡಬೇಕು. ಇವತ್ತು ಜೈನ ಗಾರ್ಡನ್ಗಳು ಕಬ್ಜಾ ಆಗ್ತಾ ಇದೆ ಕಲಬುರಗಿನಲ್ಲಿ. ಇವತ್ತು ಯಾವಾದ್ರೆ ಒಂದು ಪ್ಲಾಟ್ ಖಾಲಿ ಇದ್ರೆ ಅದ್ರ ಮೇಲೆ ಕಬ್ಜಾ ಆಗ್ತಾ ಇದೆ, ಲ್ಯಾಂಡ್ ಮಾಫಿಯಾ ಆಗ್ತಾ ಇದೆ. ಇಂಥ ಕಳ್ಳೂರು ಇಲ್ಲಿ ಲಾವಟಿ ಅನ್ನೋ ಕಳ್ಳೂರು ಇವರು ಬಂದ್ ಇಲ್ಲಿ ದೊಡ್ಡ ಕಾಂಪ್ಲೆಕ್ಸ್ ಕಟ್ಟಿದಾನೆ ನೋಡಿ. ಇವತ್ತೊಂದು ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ರೆಂಟ್ ಬರ್ತಾವನಿಗೆ. ಬರ್ಲಿ, ಅವ್ರ ಪರ್ಸನಲ್ ಲೀಗಲ್ ಆಗಿರ್ಲಿ, ಅವ್ರು ಮಾಡ್ಕೊಲಿ. ಇವತ್ತ ಸರ್ಕಾರ ಜಮೀನ್ ಇದು ಜಿ ಡಿ ಇದು. ಇವತ್ತು ಸರ್ಕಾರ ಜಮೀನ್ ಮೇಲೆ ಯಾಕ ಇವರು ಗುಂಡಾಗರ್ದಿ ಮಾಡ್ತಾ ಇದಾರೆ? ಇಲ್ಲಿ ಏರಿಯಾ ಜನ ಕೇಳಿದ್ರೆ ಮತ್ತ ಅವ್ನು ಸಂತೋಷ್ ಲಾವಟಿ ಅವ್ನ್ ಅಂಜಿಸ್ತಾನೆ ಜನರಿಗೆ ಇಲ್ಲಿ.
ನಾನು ಅವನ್ ಮನುಷ್ಯ ಇದ್ದೀನಿ, ಇವನ್ ಮನುಷ್ಯ ಇದ್ದೀನಿ, ನೀ ಬೆಕ್ಕಾದ ಮನುಷ್ಯ ಇರೋ, ಕಾನೂನು ಯಾರ ಅಪ್ಪಂದಿಲ್ಲ, ಕಾನೂನು ಯಾರ ಅಪ್ಪಂದಿಲ್ಲ. ಕಾನೂನು ಚೌಕಟ್ಟಿನಲ್ಲಿ ನೀನ್ ಕೆಲಸ ಮಾಡ್ಬೇಕು. ಕಾನೂನ್ ಬಿಟ್ಟು ಕೆಲಸ ಮಾಡಿದ್ರೆ ಕೇಳೋರು ನಮ್ಮಂತವ್ರು ಇದ್ದಾರೆ. ಅದಕ್ಕೆ ದಯವಿಟ್ಟು ಇವತ್ತ ನಿಮ್ಮ ನಡು ಇವತ್ ಮೀಡಿಯಾ ಮುಖಾಂತರ ಇವತ್ ಮೀಡಿಯಾ ಮುಖಾಂತರ ತಮ್ಗೆ ತಿಳಿಸೋದೇನಂದ್ರೆ, ಇದು ಇನ್ಕ್ರೋಚ್ಮೆಂಟ್, ಇದು ಕಾಂಪೌಂಡ್ ಎಲ್ಲ ನಾಳೆ ಬೆಳಗ್ಗೆ ಕಮಿಷನರ್ ಸಾಹೇಬ್ರು ಕಿತ್ತು ಹೊಡಿತೀನಿ ಅಂತ ಹೇಳಿದ್ದಾರೆ. ಇವನ್ ಮೇಲೆ ಕಾನೂನು ಕ್ರಮ ಆಗ್ಬೇಕು. ಈ ಜಾಲಿಗಳು ಕಿತ್ತೇನು ಮಾರ್ಕೊಂಡಿದ್ದಾನೆ, ಇದ್ರ ಮೇಲೆ ಟಫ್ ಅವ್ನ್ ಥೆಫ್ಟ್ ಕೇಸ್ ಆಗ್ಬೇಕು, ಕಳ್ತನ ಕೇಸ್ ಆಗ್ಬೇಕು, ಕಳ್ತನ ಕೇಸ್ ಆಗಿ ಎಫ್ ಐ ಆರ್ ಆಗ್ಬೇಕಂತ ಇವತ್ತು ಹೇಳಕ್ ಇಷ್ಟಪಡ್ತೀನಿ. ಫಸ್ಟ್ ಆಫ್ ಆಲ್ ಇವು ಮೂರು ರೋಡ್ ಏನು ಇವರು ಸರ್ವೆ ಫಿಸಿಕಲಿ ವಿಸಿಟ್ ಮಾಡ್ಲಾರ್ದೆ ಇವು ಸಿಂಗಲ್ ಲೇಔಟ್ ಏನು ಕಮರ್ಷಿಯಲ್ ಕೊಟ್ಟಿದೆ, ದೊಡ್ಡ ತಪ್ಪು. ಯಾಕಂದ್ರೆ ಒಂದು ರೋಡ್ ಏನೋ ಬ್ಲಾಕ್ ಮಾಡಿದಾರ ಅಂದ್ರೆ ಒಂದ್ ಮಾತು, ಮೂರ್ ಮೂರ್ ರೋಡ್ ಅಂದ್ರೆ ಇವತ್ತು ರೆಸಿಡೆನ್ಷಿಯಲ್ ಅಂದ್ರೆ ಇಲ್ಲಿ ಸ್ಕೂಲ್ಸ್ ಇದೆ, ಜನ ಇವತ್ತು ಸೀನಿಯರ್ ಸಿಟಿಜನ್ ಹೋಗ್ಬೇಕಂದ್ರೆ ಕಷ್ಟ ಆಗ್ತದ. ಇವತ್ತು ಇಲ್ಲಿ ಮನಿ ಇದ್ದವ್ರು ಹಂಗ್ ತಿರುಗಿ ಹೋಗಿ ಹಂಗ ಖರ್ಗೆ ಸರ್ಕಲ್ ನಿಂತ ಹೋಗ್ಬೇಕಂದ್ರೆ ವಯಸ್ಸಾದವರಿಗೆ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರ್ತದ. ಇವತ್ತು ಈ ಮೂರು ರೋಡ್ ಬ್ಲಾಕ್ ಮಾಡಿದ್ದಾರೆ. ಅದು ಯಾವ ಆಫೀಸರ್ ಮಾಡಿದಾನ ಜಿಡಿಎ ನಲ್ಲಿ, ಆ ಟೈಮ್ ನಲ್ಲಿ ಯಾವ ಕಳ್ಳ ಕೂತಿದಲ್ಲಿ, ಅದಕ್ಕೆ ದಯವಿಟ್ಟು ಅದ್ರ ಮೇಲೆ ತನಿಖೆ ಆಗ್ತಾ ಇದೆ. ಅದನ್ನು ಬಹಳಷ್ಟು ಜಲ್ದಿ ನಿಮ್ ಎದುರ ಆಫೀಸರ್ ಹೆಸರು ಬರ್ತದ. ಮತ್ತ ಅವ್ರು ಯಾರ್ ಕೆಲ್ ತಪ್ಪು ಮಾಡಿದ, ದುಡ್ಡು ತಿಂದಿದಾರ, ಕೋಟಿ ಗಂಟ್ಲೆ ರೂಪಾಯಿ ಕೊಟ್ಟಿದ್ದಾನಂತ ಇವನು ಜಿಡಿಎದವ್ರಿಗೆ ಕೋಟಿ ಕೋಟಿ ಕೊಟ್ಟೆ ಅದು ಆರ್ಡರ್ ತಗೊಂಡಿದ್ದಾನೆ.
ಈಗ ಅವ್ರ ವಿರುದ್ಧ ಯಾವ ರೀತಿ ಹೋರಾಟ ಕೈ
ಅವ್ರ ವಿರುದ್ಧ ಫಸ್ಟ್ ಅವ್ರ ವಿರುದ್ಧ ನಾವು ಸ್ಟೆಪ್ ಎತ್ತಿದ್ದು ಮಹಾನಗರ ಪಾಲಿಕೆ ಕಮಿಷನರ್ ಸಾಹೇಬ್ರಿಗೆ ಭೇಟಿಯಾಗಿದ್ದೀನಿ. ಅವರು ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ಝೋನಲ್ ಕಮಿಷನರ್ ಕಳಿಸಿದ್ದಾರೆ. ನಾಳೆ ಡೆಮಾಲಿಷ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾಳೆ ಡೆಮಾಲಿಷ್ ನಾವು ಮಾಡೇ ಮಾಡ್ತಿರ್ತೋ ಅವ್ರ ಸಪೋರ್ಟ್ ನಲ್ಲಿ. ಮತ್ತೆ ಅದು ಆದ್ಮೇಲೆ ಇದು ರೋಡ್ ಏನ್ ಮೂರು ಇನ್ಕ್ರೋಚ್ಮೆಂಟ್ ಆಗಿದೆ, ರೋಡ್ ಏನೋ ಬ್ಲಾಕ್ ಮಾಡಿದ್ದಾರೆ. ಅದು ರೋಡ್ ಸಂಬಂಧ ತಮ್ಮ ಇವತ್ತೆಲ್ಲ ಜಯನಗರ್ ಎಲ್ಲ ನಾಗರಿಕರು ಇಲ್ಲಿ ಎಲ್ಲ ಹಿರಿಯರು ನಾವು ಅದ್ರ ಬಗ್ಗೆ ಹೋರಾಟ ಮಾಡಿ ಇದು ಬಿಲ್ಡಿಂಗ್ ಡೆಮಾಲಿಷ್ ಮಾಡಿ ಈ ಏರಿಯಾಗ ಒಂದು ಎಕ್ಸೈಸ್ ರೋಡ್ ಸಿಗ್ಬೇಕಂತ ಇವತ್ತು ನಾವು ಹೋರಾಟ ಮಾಡ್ತೋ ಅಂತ ಹೇಳಕ್ ಇಷ್ಟಪಡ್ತೀನಿ.